ಲೆಕ್ಕದಲ್ಲಿ ಯಾಕೆ 2000 ಕಮ್ಮಿ ಆಗೋದಲ್ಲ?
ಅದ ಯಾರಿಗೋ ಕೊಟ್ಟಿನಿ ಕಲೆ.
ಯಾರು ಕೊಟ್ಟಿದ್ದೀರಿ? ಅಲ್ಲ, ಗಲ್ದಿಂದ ದುಡ್ಡು ತೆಗೀರಿ ಅಂತ ಹೇಳಿದ್ದೆ ನಾನು. ಹೇಳಿದ್ರು ಯಾವುದೇ ಕಾರಣಕ್ಕೂ ತೆಗಿಯಂಗಿಲ್ಲ ಅಂದ್ಬಿಟ್ಟು. ಯಾಕೋ ದುಡ್ಡೆಲ್ಲ ಹೆಂಗ್ ತಗೊಂಡ್ರಿ ನೀವು? ನಿಮ್ ದುಡ್ಡಿತ್ತಲ್ಲ ಕೊಡಿವ್ರಿ ನೀವು.
ನಾನು ಅಂತ ಬೇರೆ ಇರೋದು ಇನ್ನು 200 ರೂಪಾಯಿ ಕೊಡ್ತೀಯೇ, ಅದು ಖರ್ಚಿಗೆ ಸರಿ ಆಯ್ತದೆ.
ಹಾಂ, ಯಾರು ಕೊಟ್ಟಿದ್ದೀರಿ ನಿಜ ಹೇಳಿ. ನಂಗೇನು ಗೊತ್ತಾಗಿಲ್ಲ ಅನ್ಕೊಂಬಿಟ್ಟಿದ್ದೀರಾ ನೀವು? ಒಂದು ಸ್ವಚ್ಛಂದ ಎರಡು ಸ್ವಚ್ಛಂದ ಯಾರು ಕೊಟ್ಟಿದ್ದೀರಿ? ಯಾಕೆ ತೆಗೆದ್ರಿ ನೀವು ಕಾಸ ನೀವು? ಹಾಂ.
ಅಯ್ಯೋ ಆಯಿತು ಸುಮ್ಮನಿರ್ಲೇ, ಇದಕ್ಕೆ ಹಿಂಗೆ ಕೋಪ ಮಾಡ್ಕೊತಿದ್ದೀನಿ ನೀನು? ಆಯಿತು ಸುಮ್ಮನಿರು.
ಹಾಂ, ಪಾಪ ಮಾಡ್ಕೊಳ್ದಾನೆ. ಈಗ 2000 ರೂಪಾಯಿ ಎಲ್ಲಿ ಬಂದದು? ಯಾರು ಕೊಟ್ರಿ ನೀವು? ನೀವು ಯಾವತ್ತೂ ತಗೊಂಡಿಲ್ಲ ಒಂದು ರೂಪಾಯಿನೂ. ಯಾಕೆ ತಗೊಂಡ್ರಿ ನೀವು?
ಅಯ್ಯೋ ಆಯಿತು ಸುಮ್ಮನಿರು, ಕೊಡ್ತೀನಂತೆ.
ಕೊಡೋದು ಗಿಡೋದು ಗೊತ್ತಿಲ್ಲ, ಯಾರು ಕೊಟ್ಟಿದ್ದೀರಿ ಹೇಳಿ. ನಂಗೆ ಗೊತ್ತಿಲ್ಲ ಅನ್ಕೊಬಿಟ್ಟ. ಅವ್ರ ಮೇಲೆ ಯಾಕೆ ಇಲ್ಲಿ ಬಂದಿದ್ಲು?
ಹಾಂ, ಊರ್ಮಿಳ ಯಾವಾಗ?
ಆ, ಯಾವಾಗ ಬಂದಿದ್ಲು ಗೊತ್ತಿಲ್ಲ ನಿನ್ಗೆ? ತಿರ್ಗಾ ಕಳ್ಳಾಟ ಶುರು ಹಚ್ಕೊಂಡಿದ್ಯ ಹೆಂಗೆ ನೀನು? ಹಾಂ, ಏನು ಗೊತ್ತಾಗಕ್ಕಿಲ್ಲ ಇವಳಿಗೆ. ಏನು ಮಾಡಿದ್ರು ಗೊತ್ತಾಗಿಲ್ಲ ಕತೆ. ದಡ್ಡ ಮಾಡೋದು ಅನ್ಕೊಂಡಿದ್ಯಾ? ನಾನು ನೋಡ್ಲಿಲ್ಲ ಅವಳು ಇತ್ತಾಗ ಬರ್ತಿದ್ದೆ ನಾನು ಆ ಕಡೆಗೆ ಹೋಗಾಗ ನೋಡ್ಲಿಲ್ಲ ಅನ್ಕೊಬಿಟ್ಟಿದ್ದು. ಇಲ್ಲಿ ಕುತ್ಕೊಂಡು ಟೀ ಕಾಫಿ ಕುಡಿತಿದ್ಲಲ್ಲ, ಅದು ನೋಡ್ಲಿಲ್ಲ ಅನ್ಕೊಬಿಟ್ಟೆ.
ಓಡ್ದಾಗ ಅಂದು ಮತ್ತೆ ಸುಮ್ಮನೆ ಸುತ್ತಿ ಬಳಸಿ ಮಾತಾಡಿ. ಅಯ್ಯ ಅದೇನೋ ಸಾಕು ಕಾಸಿಲ್ಲ ಕೊಡ್ತೀನಿ ನಾಳೆಗೆ ಅಂದ್ಬಿಟ್ಟು ಬಂದಿದ್ಲು. ಇಸ್ಕೊ ಹೋದ್ಲು 2000 ರೂಪಾಯಿ, ನಾಳೆ ಕೊಟ್ಟಾಳ ಅಂತ ಸುಮ್ಕಿರು.
ಹಾಂ, ಈ ಮಿಟ್ಕೂರಾಟ ಚೆನ್ನಾಗಿ ಕಲ್ತಿದ್ದೀನಿ ನೀನು. ಈ ಆಟ ಆಡಕ್ಕೆ ತಾನೆ ನೀನು. ಇದನ್ನ ಆಡದ ಇಂತೆ ಇಂತೆ ಬುದ್ಧಿ ಬಿಟ್ಟ ಮೇಲಲ್ಲ ನಿನಗೆ. ಏನಾದ್ರು ಮಾಡ್ಕೊಂಡು ಹಾಳು ಬಿದ್ದೋಗು. ತಿರ್ಗಾಳು ಸವಾಸ ಮಾಡ್ತಾ ಇದೀನಿ ನೀನು.
ಯಪ್ಪ ಇದೆಲ್ಲ ಹಿಂಗಂತ ದೇವ್ರಣೆಗೂ ಇಲ್ಲ ಕಲೆ. ಅಯ್ಯ ಅವಳೇ ಬಂದು ಕೂತ್ಕೊಬಿಟ್ಟು ಏನು ಮಾಡ್ರು ಎದ್ದೋಯ್ತಿಲ್ಲ ಕಲೆ. 2000 ಕೊಡು 2000 ಕೊಡು, ಹೋಯ್ತೀನಿ ಹೋಯ್ತೀನಿ ಅಂತ ಕೂತ್ಕೊಬಿಟ್ಲ. ನಾಳೆ ಕೊಡ್ತೀನಿ ಅಂತ ಸಾಲ ಕೇಳಿದ್ಲು. ಇನ್ನು ಹೋಗ್ನಿಲ್ಲ ಅಂದ್ರೆ ನೋಡಿದವರು ನೋಡು ಸುಬ್ಬಣ್ಣ ತಿರ್ಗದ ಅವಳು ಸವಾಸ ಮಾಡೋನೆ ಅಂತ ನನಗೇನಾರು ಅನ್ಕೋತಾರೆ ಅಂದ್ಬಿಟ್ಟು ಅದು ಕೊಟ್ಟು ಕಳಿಸ್ದೆ. ಸುಮ್ಕಿರು ಕೊಟ್ಟಾಳಂತೆ ಕತೆ, ಕೊಡ್ದಾರೆ ಬಿಟ್ಟನ. ಇವತ್ತು ಒಂದೊಂದು ರೂಪಾಯಿ ಕಷ್ಟಪಟ್ಟು ಸಂಪಾದನೆ ಮಾಡ್ತಿದ್ದವು. 2000 ರೂಪಾಯಿ ಅಂದರೆ ಅದನ್ನ ಬೆಲೆ ಇಲ್ವಾ? ಇದು ವಸೂಲಿ ಮಾಡ್ತೀನಿ ಕಣ್ ಸುಮ್ಕಿರು ನೀನು, ತಲೆಗೆಡ್ಸ್ಕೊಬೇಡ ನೀನು.
ಹ್ಞೂ, ನಿನ್ನ ಕಳ್ಳಾಟ ನಂಗೇನು ಗೊತ್ತಿಲ್ಲ ಅನ್ಕೊಬಿಟ್ಟಿದ್ಯಾ? ಕಲ್ತಿರೋ ಬುದ್ಧಿಗಳ ನೀವೆಲ್ಲಿ ಬಿಟ್ಟಿರಿ? ಇಲ್ಲ ಅನ್ಬೇಕಾಗಿತ್ತು. ದುಡ್ಡಿಲ್ಲ ನಾನು ಎಷ್ಟಿದ್ದ ಕೊಟ್ಟಿನಿ ಅಂತ ಅನ್ನುವೆ ನೀನು. ಓಹೋ, ಅವಳು ನೋಡಕ್ ಬರ್ತಿಲ್ಲ ಬಕ್ಕೊಂಡು ಇದ್ದದೋ ಇಲ್ವೋ ದುಡ್ಡು ಅಂತ. ಎಷ್ಟು ಮಟ್ಟ ಬುದ್ಧಿ ಕಲ್ತಿದ್ದೀನಿ ನೋಡು. ಒಂದೊಂಥರ ಬುದ್ಧಿ ಕಲ್ತಿಲ್ಲ ನೀನು. ಏನಾರು ಮಾಡ್ಕೋಗ ನನಗೇನು. ಥೂ, ನಾನು ನನಗೆ ಬುದ್ಧಿ ಇಲ್ಲ. ಎತ್ಕೊಟ್ನಲ್ಲ 1 ಲಕ್ಷವೇ ಹೋಟ್ಲು ಮಾಡ್ಕೊಂಡಿರ್ಲಿ. ಅಲ್ಲಿ ಇಲ್ಲಿ ತಿರ್ಕೊಂಡು ನಿಂತ್ಕೊತಾನೆ, ಆಡ್ಕೊತಾರೆ ಎಲ್ರೂ. ಇಷ್ಟು ವಯಸ್ಸಾದ್ರೂ 1 ರೂಪಾಯಿ ಸಂಪಾದನೆ ಮಾಡಿ ಹೋಗ್ತಾ ಇಲ್ಲ ಅಂತ ಆಡ್ಕೊತಾರೆ. ನನ್ನ ಗಂಡಂಗೆ ಆಡ್ಕೊಬೇಡ್ದು ಅಂದ್ಬಿಟ್ಟು ತೆಗೆದು ಕೊಟ್ನಲ್ಲ, 1 ಲಕ್ಷ ದುಡ್ಡು ಎತ್ಕೊಟ್ನಲ್ಲ, ಅದೇ ತಪ್ಪಾಗಿರೋದು. ಹೆಂಗೋ ಊನ್ ಕೇಳ್ಕೊಂಡು ಕೇಳ್ಕೊಂಡು ಬಾರ್ ತಕೊಡು, ಅದು ತಕೊಡು, ಇದು ತಕೊಡು ಅಂತ ತಿನ್ಕೊಂಡಿದ್ದಲ್ಲ, ಅದೇ ಸರಿಯಾಗಿತ್ತು ನಿನಗೆ. ಹಿಂಗೆ ಸ್ವಂತವಾಗಿ ಮಾಡೋದು ಇಷ್ಟ ಆಯ್ಕಿಲ್ಲ ಕಂದ್ಬಿಡು. ಉದ್ಧಾರ ಉದ್ಧಾರ ಬುದ್ಧಿ ಕಲ್ತಿದ್ಯಾ ನೀನು. ಅವ್ಳು ಸವಾಸಕ್ಕೆ ಹೋಗಬೇಡ ಅಂತ ಎಷ್ಟು ಸತಿ ಹೇಳೋದು ನಿನಗೆ? ಓಹೋ, ತಿರ್ಗ ಮಾತಾಡ್ಸ್ಕೊಂಡು ಮಾತಾಡ್ಸ್ಕೊಂಡು ಕೆಣಿಕ ಕೆಣಿಕ ಹೋಯ್ತಿಯಲ್ಲ ನೀನು. ಚೆನ್ನಾಗಿ ಬುದ್ಧಿ ಕಲ್ತಿದ್ದಿ ಬಿಡು.
ಅಯ್ಯೋ ದೇವ್ರೇ, ದೇವ್ರಣಿಗೆ ಇಲ್ಲ ಕಲೆ. ನಾನು ಸುಮ್ಮನೆ ಅನ್ಪಡ್ದೆ ನಂಗೆ ಹೋಟ್ಲ ಐತಿತ್ತಿಲ್ವಾ, ಕರೆಯಕ್ಕೆ ಹೋಗಿದ್ದು ಅವಳನ್ನ. ಅವಳೇ ಬಂದು ಕುತ್ಕೊಂಡು ಏನು ಮಾಡ್ರು ಬಿಡ್ಲಿಲ್ಲ. ಕೊಡು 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 ನಾಳೆ ಕೊಡ್ತೀನಿ ಅಂದ್ಬಿಟ್ಟು ಇಸ್ಕೊಂಡೋದ್ಲು. ವಸೂಲಿ ಮಾಡ್ತೀನಿ ಸುಮ್ಕಿರು, ಧರ್ಮಕ್ಕೆ ಬುದ್ಧಿ ಕಳ ಕೊಟ್ಟಲ್ಲ ಬಡ್ಡಿ ಇಸ್ಕೊತೀನಿ ಸುಮ್ಕಿರು, ನಾನು ಹೋಗ್ಬಿಟ್ಟು ವಸೂಲಿ ಮಾಡ್ಕೊ ಬರ್ತೀನಂತೆ.
ಏನಾರು ಮಾಡ್ಕೊ, ಹೊಸಲಿನಾರು ಮಾಡು, ಅಂಗಡಿನಾರು ನೋಡ್ಕೊ, ಹೋಟ್ಲಾರು ನೋಡ್ಕೊ. ನಾನು ಹೋಟ್ಲು ಕಡೆಗೂ ಬರೋಕಿಲ್ಲ, ಏನೂ ಇಲ್ಲ. ಕಷ್ಟಪಟ್ಟು ಲೋಟ ತೊಳೆದು, ಎಲ್ಲೂ ಲೋಟ ತೊಳೆಯೋದು ನಾನು, ಎಲ್ಲೂ ಪಿಲೇಟ್ ತೊಳೆಯೋದು. ನೀನು ಅವಳಿಗೆ ಕಾಸು ಕೊಟ್ಟು ಕಳ್ಸೋದ? ನಾನೇ 1 ರೂಪಾಯಿ ತೆಗಿಕಿಲ್ಲ.
ಹಾಂ, ಅವಳು ಚೆನ್ನಾಗಿ ಬುದ್ಧಿ ಕಲ್ತಿದ್ದಿ.
ಅಯ್ಯೋ, ಏನು ಮಾಡಿ ದರ್ದ್ರ ಮುಂಡೆ ಬಂದು ಕೂತ್ಕೊಬಿಟ್ಲಲ್ಲ, ಕೊಡು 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 ಅನ್ಕೊಂಡು ಅತ್ತೆ ಕೊಟ್ಟೆ. ಅಷ್ಟಕ್ಕೆ ಹೆಂಗೆ ಆಡೋದು ಹೆಂಗ್ಲೆ ನೀನು? ಇಸ್ಕೊಡ್ತೀನಿ ಸುಮ್ಕಿ ನಾನು. ಓ, ಇನ್ನೂ ಪುಕ್ಸಟ್ಟೆ ಬಿಡ್ತಾನ ಇಲ್ಲಕ್ಕ ಸುಮ್ಕಿರ್ಲೆ.
ಸಟೇನಾರು ಬಿಡು, ಹಂಗೇನಾರು ಇರು. ನನ್ಗೆ ಯಾಕಪ್ಪ, ನನ್ಗೆ ಯಾಕೆ ಬೇಕು? ನಾನು ಇವಾಗ ಬದ್ಲಾಗನೆ ಬದ್ಲಾಗ ನನ್ನ ಗಂಡ ಅಂತ ನಾನು ತಪ್ಪು ತಿಳ್ಕೊಬಿಟ್ಟಿದೆ. ತಪ್ಪಾಯ್ತು ಬಿಡು. ಕಲ್ತಿರೋ ಬುದ್ಧಿ ಎಲ್ಲಿ ಬಿಟ್ಟಿಯೇ? ದುರ್ಬುದ್ಧಿಯೇ? ನೀವು ಕಲ್ತಿರೋ ಬುದ್ಧಿಗಳು ಬಿಟ್ರೆ ಸರ್ ಬಂದದ.
ಅಯ್ಯೋ ಶಿವನೇ, ಸುಮ್ ಕೂತ್ಕಲ್ಲ ಇದಕ್ಲೆ. ಇದೊಳ್ಳೆ ಸರಿ ಆಯ್ತಪ್ಪ. ನಾನು ಹೇಳ್ತೆ ದೇವ್ರಡೆಗೂ ಕಲೆ ಬೇಕಾರೆ ಯಾರನ್ನ ಸಾಕ್ಷಿ ಹೇಳ್ತಾನವ ಇವಳಿಗೆ ಆಯ್ಕಿಲ್ಲ ಕಣವತ್ತಾಗೆ. ದೇವ್ರಣೆಗೂ ಬಂದು ಕೂತ್ಕೊಂಡ್ಲ, 2000 ರೂಪಾಯಿ ಬೇಕು ಬೇಕು ನಾನು ಒಯ್ಕಿಲ್ಲ ಅಂತ ಕೂತ್ಕೊಬಿಟ್ಲು. ನೋಡಿದವ್ರು ಏನಾರು ಅನ್ಕೋತಾರೆ ಅಂದ್ಬಿಟ್ಟು.
ಏನು ಅನ್ಕೊಂಡರು? ಓ, ಮೊದಲು ಮಾಡ್ಕೊಂಡಿದ್ದಾಳೆ ಅದಕ್ಕೆ ಅದನ್ನ ಅನ್ಕೋತಾರೆ ಅಂತವ. ನಾಚಿಕೆ ಐತಿರಲ್ಲ ನಿನ್ ಜನ್ಮಕ್ಕೆ. ಅವಳು ಎದುರಿಸ್ತಾಳೆ, ಅವಳು ಎದುರಿಸ್ದಂಗೆ ಎದುರಿಸ್ದಂಗೆ ಕೊಡು ಸರಿಯಾ? ಎದುರ್ಕೊಂಡು ಎದುರ್ಕೊಂಡು.
ಹೋಗಮ್ಮಿ, ಯಾವ ಬಡ್ಡಿ ಕೊಳಿಗೆ ದಂಡಿಗೆ ಎದ್ರನಿಲ್ಲ, ದಾಳಿಗೆ ಎದ್ರನಿಲ್ಲ, ಬಡ್ಡಿಗೆ ಎದ್ರ ನಾನು. ನೀನು ಸರಿಯಾಗಿ ಹೇಳ್ತಾ ಇದ್ದಿ. ಏನೋ ಬಂದು ಗೋಳಾಡ್ಕೊಂಡು ಗೋಟ ಸರ್ಕೊಂಡ್ಲಲ್ಲ ತಗೆ ಅಂದ್ಬಿಟ್ಟು ಕೊಟ್ಟೆ.
ಹ್ಞೂ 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 ನೋಡ್ದ, ಅವ್ಳು ಗೋಳ ಆಡ್ರೆ ನಿಂಗೆ ಕಣ್ಣಲ್ಲಿ ನೋಡಕ್ಕಾಕಿಲ್ಲ ಅಲ್ವಾ? ಹೊಟ್ಟೆಲಿ ಬೆಂಕಿ ಕತ್ಕೊಂಡಂಗಾಯ್ತದೆ.
ಅಯ್ಯೋ ಶಿವನೇ ಭಗವಂತ, ಇದೊಳ್ಳೆ ಸರಿ ಆಗೋಯ್ತಲ್ಲ ಇವಳ್ದು. ಇದೇ ಕಮ್ಮಿ ಎಲ್ಲದರಲ್ಲೂ ಕೊಂಕು ಕೊಡ್ತೀಯ ನೀನು.
ಏನು ಕೊಂಕ್ ಕುಡ್ಕರು ಇರೋದೇ ಅಲ್ದೆ ಯಾಕೆ ಕೊಟ್ಟೆ ನೀನು ಅವಳ ಕಾಸ? ಅವಳಿಗೆ ಯಾಕೆ ಕೊಟ್ಟೆ ಅಂತ ಕುಡ್ಕರತೆ ಕುಂಕ. ನೀವೆಲ್ಲಿ ಕಲ್ತಿರೋ ಬುದ್ಧಿ ಬಿಟ್ಟಿರಿ. ಅದೇ ನಾಯಿ ಕರ್ಕೊಂಡೋಗಿ ಸಿಂಹಾಸನ ಮೇಲೆ ಕುಣ್ಸಿದ್ರುವೆ ಅದೇನೋ ಕಾಣ್ತಾನೆ ನೆಗೆತಿತ್ತಂತಲ್ಲ ಅಂತೇನು ಕಣ್ ಹೋಗು ನೀನು. ನಿನಗೆ ಅದೇ ತಿರಿಕೊಂಡು ನಿಂತ್ಕೊಂಡಿದ್ದಲ್ಲ ಚಂಗ್ಲಿ ಎತ್ಕೊಂಡು ಅದೇ ಸರಿಯಾಗಿತ್ತು. ನನ್ನ ಗಂಡನ ಹಾಕ್ರಂತೆ ಬದುಕ್ಲಿ ಬಾಳ್ಲಿ ಅಂದ್ಬಿಟ್ಟು ಸಂಘದಲ್ಲಿ ದುಡ್ಡು ಎತ್ಕೊಟ್ನಲ್ಲ, ಹೋಟ್ಲು ಮಾಡ್ಕೊಳ್ಳಿ ಅಂದ್ಬಿಟ್ಟು ಅದೇ ನನ್ನ ತಪ್ಪಾಗಿರೋದು. ನಾನು ಇಲ್ಲಿ ಸಾಲ ಸೋಲ ಮಾಡಿ ನಿನಗೆ ಹೋಟ್ಲ ಕೊಡೋದು, ನಿನ್ ಬರೋ ಆದಾಯವ ಅವಳು ಕೊಡೋದ? ಹೆಂಗದೆ ನೋಡಿ ಜೋಕು.
ಅಯ್ಯೋ ಪುಣ್ಯಾತ್ಕಿತಿ, ನಾನು ಹೇಳ್ತಲ್ವ 2000 ನಾನು ಕೊಟ್ಟಿರೋದಕ್ಕೆ ಸುಮ್ಕೆ ರಿಸ್ಕೋ ಅವ್ನು ಕೊಟ್ಟನು. ಸಾಲ ಕಲೆ ನಾನು ನನಗೇನು ಗೊತ್ತಾಗಕ್ಕಿಲ್ವಾ? ಇಲ್ಲಿ ಬೆಂಕಿ ಮುಂಗಡೆ ಬೇಯೋರು ಗೊತ್ತಿಲ್ವಾ? ಬೋಂಡ ಬಜ್ಜಿ ಬೇಯಿಸಾಗ ನನಗೆ ಎಷ್ಟು ಬೆವ್ರು ಕಿತ್ಕೊಂಡು ಹೋಯ್ತದೆ ಗೊತ್ತಾ? ನನಗೆ ಗೊತ್ತಿಲ್ವಾ ಕಷ್ಟ ಏನು ಅಂತ? ಒಳ್ಳೆ ಸರಿಯಾಗಿ ಹೇಳ್ತಾ ಇದ್ದಿ ಬಿಡು ನೀನುವೇ. ಸುಮ್ ಕೂತ್ಕೋ, ಧರ್ಮ ಬಿಟ್ಟುಡಕ್ಕೆ ನಾನೇ ನಾನೇ ಕಾಳು ಧರ್ಮ ಕೊಡೋನೆ. ದರ್ದ್ರ ಬಡ್ಡಿ ಬಂದು ಕೂತ್ಕೊಬಿಟ್ಟು ಅಲ್ಲಾಡ್ನಿಲ್ಲ, ಜಾಗ ಬಿಟ್ಟು ಕದ್ಲಿಲ್ಲ. ಅದಕ್ಕೆ ಇನ್ನೇನು ಮಾಡಿ ಅಂದ್ಬಿಟ್ಟು ಕೊಟ್ಟಿದ್ದು ನಾನು. ಇಲ್ಲಾಂದ್ರೆ ಕೊಡ್ತಿದ್ನ ಬಡ್ಡಿಗೆ? ಸುಮ್ಮನೆ ಕೂತ್ಕೊ ನೀನು.
ಸಾಲ ಕೊಡಕ್ಕಲ್ಲ ಕಣಪ್ಪ, ನಾನು ಬಂಡವಾಳ ಹಾಕಿ ಇಲ್ಲಿ ಹೋಟ್ಲು ಮಾಡಿರೋದು. ಏನೋ ನಾಲ್ಕರಂತೆ ಬದುಕದ ಒಂದು ಮದ್ವೆಗೋಲಿ ಮುಂಜಿಗೋಲಿ ಗಂಡು ಮಕ್ಕಳನ್ನೇ 100 ಕೊಡು 200 ಕೊಡು ಅಂತ ಸ್ವಾಭಿಮಾನ ಬುಟ್ಟಿ ಕೇಳ್ಬೇಕಲ್ಲ. ನಿಂತ್ಕತಿಯಲ್ಲ, ಅವ್ರ ಮುಂದ್ಗಡೆ ಹೋಗ್ಬಿಟ್ಟು ಬ್ಯಾಟ್ ತಗೊಂಡು ಕಾಸು ಕೊಡು ಅಂದ್ಬಿಟ್ಟು ಕೇಳ್ತಾನಲ್ಲ ಅನ್ಕೊಂಡು ನಾವು ಸ್ವಾಭಿಮಾನದಿಂದ ಬದುಕಬೇಕು ಅಂತ ತಾನೇ. ಇವ ಆಗ ಹಿಂಗಿತ್ತು ಈಗ ಹೆಂಗಿರೋದು ನಿನ್ಗೆ ಗೊತ್ತು? ಯಾವತ್ತುವೇ ಹೋಗೋಗಿ ಅವನ್ನ ಬ್ಯಾಟ್ ತಗೊಳ ಕಾಸು ಕೊಡು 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 ಅಂತ ಕೇಳ್ತಿದೆ. ಇವತ್ತು ಹೆಂಗಿದ್ದದು ಹೇಳು? ನೀನೇ ರಾಜರಷ್ಟು ಹೆಂಗೆ ತಗೊಬಂದು ಕೊಡ್ತಾ ಇದ್ದೀ? ಎಷ್ಟು ಗೌರವ ಇದೆ ಮನೇಲಿ, ಹಂಗಿರ್ಲಿ ಅಂತ ತಾನೇ. ನಿಮ್ಗೆ ಎಲ್ಲಿದ್ದದ ಅಯೋಗ್ಯತೆ? ಅಯೋಗ್ಯತೆ ಉಳಿಸ್ಕೊಳ್ಳೋ ಬುದ್ಧಿ ಇದ್ದದ? ಹಾಂ, ಹೋಗು ಸುತ್ತಗಳು ಇನ್ಬಿಟ್ಟೆ. ಹಳೆದಿರೋ ನೆನಪಾಗ್ಬಿಟ್ಟಿರ್ಬೇಕು ನಿನಗೆ. ಅತ್ತೆಗ ಅತ್ತೆ ಕಣ.
ಏಯ್, ಸುಮ್ ಬಾಯಿ ಮುಚ್ಕೊಂಡು ಕೂತ್ಕೋ. ನಾನು ಅವಳು ಸುದ್ದಿಗೆ ಹೋಗಿಲ್ಲ ಅಂತ ನಾನು ಹೇಳ್ತಾ ಇಲ್ವಾ? ಅವಳು ಎಷ್ಟು ಹೇಳಿದ್ರು ಅರ್ಥ ಮಾಡ್ಕೊಳಿಕ್ವಲ್ಲ ನೀನು?
ಅರ್ಥ ಮಾಡ್ಕೊತಾರ ಅರ್ಥವ? ನಾನು ಅರ್ಥ ಮಾಡ್ಕೊಳ್ಳೋದು ಬೇಡ, ಏನು ಮಾಡ್ಕೊಳ್ಳೋದು ಬೇಡಪ್ಪ. ನಿನ್ನ ಪಾಡ್ ನೀನು ಇದ್ಬಿಡು. ಯಾಕೆ ಸುಮ್ಮ ಮಾತು? ನನ್ನ ಅಂಗಡಿಗೂ ಬರೋಕಿಲ್ಲ. ಹೋಟ್ಲುನಾರೇ ಮಾಡ್ಕೋ, ಏನಾರು ಮಾಡ್ಕೋ. ಮರುವಾದಿಂದ ಮಂಗಳವಾರ ಸಂಘಕ್ಕೆ ದುಡ್ಡ ಕಟ್ನಿಲ್ಲ ಅಂದ್ರೆ ಮಾತ್ರ ನಿನ್ನ ನಾನು ಸುಮ್ಮನೆ ಬಿಡಕ್ಕಿಲ್ಲ ನಾನು. ಅಲ್ಲಿ ಒಂದ್ ದಿವಸ ಕಟ್ನಿಲ್ಲ ಅಂತ ಗೊತ್ತಾಯ್ತದೆ. ಒಂದ್ ವಾರ ಕಟ್ನಿಲ್ಲ ಅಂದ್ರೆ ಬತ್ತಾರೆ ಮನೆ ಮುಂದಕ್ಕೆ ಬಂದ್ಬಿಟ್ಟು ತಲೆ ಮುಂದೆ ಇಟ್ಕೊಂಡು ಎಳಿತಾರೆ ಗೊತ್ತಾ? ಆ ಕಷ್ಟ ನನ್ಗೆ ಎಷ್ಟಿದದು ಅಂತ ಅವತ್ತೇ ಹೇಳಿವಿನಿ. ಹೋಗು ನೀನು, ಕಟ್ಟಿ ತೀರ್ಸಕ್ಕಿಲ್ಲ ನೀನು, ನಂಗೆ ಗೊತ್ತು. ನೀನು ಈ ಬುದ್ಧಿ ಕಲ್ತಿರೋನು ತೀರ್ಸಿಯಾ? ಕೂಲಿನಲ್ಲಿ ಮಾಡ್ಬಿಟ್ಟು ತೀರಿಸ್ತೀನಿ. ನಿನಗೆ ತಕೊಟ್ಟಿದ್ದ ತಪ್ಪಿಗೆ ನನ್ನ ಗಂಡ ಏನೋ ಉದ್ಧಾರ ಅಲ್ಲಿ ಅಂದ್ಬಿಟ್ಟು ಮಾಡಿದೆ. ನೀನೆಲ್ಲಿ ದುರ್ಬುದ್ಧಿ ಕಲ್ತಿರೋ ನೀನು? ನೀನು ಉದ್ಧಾರ ಆಗೋ ಬುದ್ಧಿ ಕಲ್ತಿದ್ಯಾ? ಏನಾರು ಮಾಡ್ಕೋಗು, ಅದಕ್ಕೂ ನನಗೂ ಸಂಬಂಧನೇ ಇಲ್ಲ.
ಅಯ್ಯೋ ಪುಣ್ಯಾತ್ಗತಿ, ಈಗ ನಾನು ಇರೋ ಅಲಕಲೆ ಬರೋ ಆದಾಯ ಎಲ್ಲ ನಿನ್ನ ಕೈಲೇ ಕೊಡ್ತೇವೆ. ಇದೇನು ಹಿಂಗೆ ಮಾತಾಡಿಯೇ? ಏನೋ ಬಂದು ಕೇಳಿದ್ಲಲ್ಲ ಅಂದ್ಬಿಟ್ಟು ದರ್ದ್ರ ಮುಂಡೆ ಆ ಮುಂಡೆಗೆ ಮಾಡ್ತೀನಿ ಸುಮ್ಕಿರು.
ಬಂದು ಕೇಳಿದ್ರ ಅಂದ್ಬಿಟ್ಟು ಹೋಗ್ಬಿಟ್ಟು ನಾನು ಕೊಟ್ರೆ ಇದೇನು ಹಿಂಗೆ ಆಡ್ತಿದ್ದೀನಿ ನೀನು? ಇಸ್ಕತೀನಿ ಅವಳ ಪುಕ್ಸಟೆ ಬಿಡನೆ. ಓ, ಏನು ಕಾಸೇನು ಹಂಗೆ ಬಂದದ? ನಾನು ಇಸ್ಕತೀನಿ ಕಾ, ಸುಮ್ಕಿರ್ಲೆ.
ಇಸ್ಕೊಳಕಾರ ಇಸ್ಕೋ, ಆಳ್ ಬಿದ್ದೋಗಾರೆ ಆಳ್ ಬಿದ್ದೋಗು, ಮಾಡಕಾರು ಮಾಡು. ಇನ್ನೊಂದ್ ದಿವಸ ನನಗೆ ಫೋನ್ ಮಾಡ್ಬಿಟ್ಟು ಲೋಟ ತೊಳಿ ಬಾ, ಪಿಲೇಟ್ ತೊಳಿ ಬಾ ಅಂತ ಕರಿ ನೋಡು. ಪಿಲೇಟ್ ತೊಳೆಯಕ್ಕೆ ಲೋಟ ತೊಳೆಯಕ್ಕೆ ನಾನಾಗಬೇಕು. ಇವನು ಅವಳಿಗೆ ದುಡ್ಡು ಕೊಡಕ್ಕೆ ಎಣ್ಸಿ ಎಣ್ಸಿ ಎಷ್ಟು ಮಟ್ಟಿಗಿದದು ಅಂತ. ಅವ್ವ ಅವ್ವ, ನೀನು ಈ ಕಾಲದಲ್ಲಿ ಈ ಜನ್ಮಕ್ಕೆ ನೀನು ಬುದ್ಧಿ ಕಲ್ತೀಯ ನೀನು? ಏನಾರು ಮಾಡ್ಕೊಂಡು ಯಾಕೆ ಕೊಟ್ಟೋಗು. ಥೂ ಅಯ್ಯಪ್ಪ, ನಾನು ಕೆಲಸ ಕೂಲಿಗಾರು ಹೋಗಿದ್ರೆ ದುಡ್ಡಾರು ಆಗೋದು. ಅಯ್ಯೋ ಏನೋ ನನ್ನ ಗಂಡ ಅಚ್ಚುಕಟ್ಟಾಗಿ ಸ್ವಾಭಿಮಾನದಿಂದ ಬದುಕಿ ನಾ ಚೆನ್ನ ಮುಂದ್ಗಡೆ ಎಲ್ಲರ ಮುಂದ್ಗಡೆ ತಲೆ ತಗ್ಸೋದು ಬೇಡ ಅಂದ್ಬಿಟ್ಟು ನಾನು ಎತ್ತು ಕೊಟ್ರೆ ಸಂಘದಲ್ಲಿ ನೀನು ದುರ್ಬುದ್ಧಿ ಒಳ್ಳೆ ಬಿಡ್ತಾ ಇಲ್ವಲ್ಲ ನೀನು. ಅಯ್ಯಪ್ಪ ದೇವ್ರೆ ಭಗವಂತ, ಹೋಗು ಹೋಗು. ಈಗ ಏನಿಗೆ ತಕೊಟ್ಬಿಟ್ಟಿನಿ, ತಪ್ಪಾಗದೆ ನಾನು ತಕೊಡ್ಬೇಡ್ದಾಗಿತ್ತು, ತಿರ್ಕೊಂಡು ನಿಂತ್ಕೊ ಅಂತಾನೆ ಬಿಡ್ಬೇಕಾಗಿತ್ತು. ತಕೊಟ್ಟಿನಲ್ವಾ, ಕೂಲಿ ಮಾಡಿ ನಾ ತೀರ್ಸ್ಕೊತೀನಿ ಸಂಘ. ನಿನ್ನ 1 ರೂಪಾಯಿ ಕೊಡು ಅಂತ ನಾನು ಕೇಳೋಳಲ್ಲ, ಸರಿಯಾ? ನೀನು ಉರ್ಮಿಳನ್ಗೆ ಬರೆದು ಬಿಡು, ಇರೋದನ್ನ ಕೊಟ್ಬಿಡು, ಸರಿಯಾ? ಪಾಪ ನೀನು ಪ್ರೀತಿ ಅವಳು ಜಾಸ್ತಿ ಲವ್ ಮಾಡಿರೋದಲ್ಲ ನೀನು ಅವಳನ್ನ. ಅವಳು ಪಾಪ ಬಂದು ಪ್ಲೇಟ್ ಬೆಳಿ ಕೊಡೋದು, ಲೋಟ ಬೆಳಿ ಕೊಡೋದು ಹಿಂಗೆಲ್ಲ ಮಾಡ್ತಾವಳೆ ಪಾಪ. ನಿನ್ಗೆ ಅವಳು ನೋಡ್ರೆ ಅಯ್ಯೋ ಅನ್ಸ್ತದೆ. ಅವಳಿಗೆ ಬರೋ ಆದಾಯನ ಅವಳಿಗೆ ಕೊಡಪ್ಪ, ಸರಿಯಾ? ಬಂದ್ಲಂತೆ ಕುಂತ್ಕೊಂಡ್ಲಂತೆ, ಕಾಸು ಕೇಳ್ಬಿಟ್ಲಂತೆ, ಹೊಟ್ಟೆ ಉರಿದು ಬಿಡ್ತತೆ, ಕೊಟ್ಬಿಟ್ನಂತೆ. ಎಷ್ಟು ಮಟ್ಟಿಗದೆ ನೋಡು, ಗಾಲ್ದಿನ ತೆಗೆದು ಕೊಟ್ಟಿದೀಯ. ನಾನೇ 10 ರೂಪಾಯಿ ಮುಟ್ಟಕ್ಕಿಲ್ಲ. ಹಿಂಗೆ ಬದುಕೋರ್ ಬುದ್ಧಿ ಇದು. ಥೂ, ಏನಾದ್ರು ಹಾಳು ಮಾಡ್ಕೋಕ್ ಹೋಗಿ, ನನ್ಗೇನು.
ಅಯ್ಯೋ ಪುಣ್ಯಾತ್ಕಿತಿ, ಸುಮ್ಕಿರ್ಲೆ.
ಯಾಕೆ ಸುಮ್ಮನಿರನೇ? ಸುಮ್ಮನಿರೋದು ಬೇಡ, ಯಾವುದು ಬೇಡ. ನಾಳೆಗೆ ನಾನು ಕೆಲ್ಸಕ್ಕೆ ಹೋಯ್ತೀನಿ. ಇಲ್ಲೇನು ಹೋದ್ರೆ ಎದ್ದು ಆಳ್ಗೆ ಹೋದ್ರೆ 11 ಗಂಟೆಗೆ 100 ರೂಪಾಯಿ ಕೊಡ್ತಾರೆ, ಸಾಕು ನನಗೆ. ಈತ ಮೊಕ ಹಾಕೋರು ಕೇಳು, ಈತ ಕಾಲು ಹಾಕೋರು ಕೇಳು ನೀನು. ಯಾಕೆ ಹೋದ ಬಡ್ಡಿ ಅಂತ ಕ್ಯಾಪಲ್ ಕೊಟ್ಟು ಕಳ್ಸು ನನ್ನ, ಸರಿಯಾ?
ನಾನೆಕ್ಲೆ ನಿನ್ಗೊಡೇನೆ? ಅಯ್ಯೋ ಪುಣ್ಯಾತ್ಕಿತಿ, ದೇವ್ರಣಗೂ ಇಲ್ಲ ಕಲೆ. ಲೇ, ಅವ್ಳು ಬಂದು ಆಟ ಮಾಡ್ಕೊಂಡು ಕೂತ್ಕೊಂಡ್ಲು, 2000 ಕುಡಿಲಿ ಕೊಡಿಲಿ ಅಂತ ಗ್ವಾಗಿರ್ದ್ಲು. ಅದಾಗ ಆಳ್ ಬಿದ್ದೋಗಿ ಎದ್ದೋಲಿ ಬಡ್ಡಿ ನೋಡಿದ್ರೆ ಯಾರೇ ನೋಡಿ ಸುಬ್ಬಣ್ಣ ಇವ್ರು ಸವಾಸ ಬಿಟ್ಟಿಲ್ವಲ್ಲ ಅಂತ ಅನ್ಕೋತಾರೆ ಅಂದ್ಬಿಟ್ಟು ಕೊಟ್ಟಿದ್ದು ಕಲೆ. ಅರ್ಥ ಮಾಡ್ಕೋ, ಆ ಬಡ್ಡಿ ಸವಾಸ ನನ್ಗೆ ಯಾಕೆ? ನಾನು ಬಿಟ್ಟಾಕಿಲ್ವಾ? ಎಷ್ಟು ಹೇಳ್ರು ಅರ್ಥ ಮಾಡ್ಕೊಳಿಲ್ವಲ್ಲ ಹೇಳಿ ನೀನು.
ಈಗ ಬಂದು ಕಷ್ಟ ಸುಖ ಹೇಳ್ಕೊತಾಳೆ, ಇರೋ ಬರೋದೆಲ್ಲ ಬಾಚಿ ಕೊಟ್ಬಿಡು, ಸರಿಯಾ? ಏನಾರು ಮಾಡ್ಕೊ. ನಾನು ಇನ್ನೊಂದ್ಸತಿ ಮಾತ್ರ ನಾನು ಸುದ್ಗಿದ್ದಿಗೆ ಬಂದ್ರೆ ಮಾತ್ರ ನಾನು ಸುಮ್ಕೆ ಇರಕ್ಕಿಲ್ಲ. ಆಮೇಲೆ ಚೆಂಬ್ ಬಿಡ್ಕೊಂಡು ಹೋಗುವೆ ಅವಳು ಇನ್ಗುಟೆ. ಹೋಗು ಹೋಗು ನೀನು, ನಿಮ್ಗೆಲ್ಲಿದದು? ಥೂ, ಆಟ ಛಲ ಇಲ್ಲ. ನೀನು ಏನಿದ್ರು ನಿಮ್ಮ ಅವ್ವಂತ ಬಾಟ್ ತೆಗೆಸ್ಕೊಂಡು ತಿನ್ನಕ್ಕೆ ಸರಿ ಕಣ್ ಹೋಗು. ಅವ 1000 ರೂಪಾಯಿ ಕೊಡವ, 200 ರೂಪಾಯಿ ಕೊಡವ, ಬಾಟ್ ತತ್ತೀನಿ ಅನ್ನಕ್ಕೆ ಸರಿ ಕತ್ ನಿನಗೆ. ನಿನ್ಗೆ ಎಲ್ಲಿ ಯೋಗ್ಯತೆ ಅದು? ಅದಕ್ಕೆ ತಾನೇ ನಿನ್ನ ನಾಯಿ ಕಣ ಕಾಣ್ತಿದ್ ನಿಮ್ಮವ್ವ.
ಏ ಲೇ, ಸುಮ್ ಕುತ್ಕೋ ನೀನು. ಒಳ್ಳೆ ಸಣ್ಣ ಪುಟ್ಟ ವಿಷಯಕ್ಕೆಲ್ಲವ ಒಳ್ಳೆ 15 ಆಗ್ಲೇ ರಮಣ ಮಾಡ್ತಾಳೆ. ಹೇಳ್ತಾರೆ ನಿನಗೆ, ಹೇಳ್ರು ಅರ್ಥ ಹಾಕಿವ.
ಯಾವ್ದಪ್ಪ ಸಣ್ಣ ವಿಷಯ? ಮಡಿಕೊಂಡಿರೋಳ್ಗೆ 2000 ರೂಪಾಯಿ ಕೊಟ್ಟಿದ್ದಲ್ಲ, ಸಣ್ಣ ವಿಷಯವ? ನಾಲ್ಕು ಜನ ಕರೆದು ಒಪ್ಸು, ನಾನು ಮಾಡಿರೋ ಸರಿಯಾ ತಪ್ಪ ಅಂತ.
ಅಯ್ಯೋ ಆಯ್ತು, ಈಗ ಒಪ್ಸಿ ತೀರ್ಮಾನ ಮಾಡ್ಸಕ್ಕಾಯ್ತು, ಸುಮ್ಕಿರು.
ಏನ್ ಸುಮ್ಮನಿದರು?
ಸರಿ ಆಯಿತು, ನಡಿ, ಬಾ. ಅದನ್ನ ನಾನು ಕಟ್ಕೊಂಡು ಕೂತ್ಕೊಂಡ್ರದ.
ಕಟ್ಕ ಬೇಡ, ಇಟ್ಕೊಂಡೆ ಕುತ್ಕೋ, ಹೋಯ್ತೀನಿ ನಾನು.
ಅಯ್ಯೋ ಲೇ ಲೇ, ಓ ಇದು ಒಳ್ಳೆ ಸರಿಯಾಗೋಯ್ತಪ್ಪ. ತೂ, ಹಾಳಾಗ್ ಬಡ್ಡಿ ಯಾಕೆ ಬಂದು ಕಾಸಿಸ್ಕೊಂಡೋದ್ಲಪ್ಪ. ಎತ್ತಾಗ ಹೇಳನೀಗ, ಒಳ್ಳೆ ತಲೆನೋವು ಕೆಲಸ ಆಯ್ತಲ್ಲ. ಬಡ್ಡೆ ತಾವು ಸುಮ್ಮನೆ ಇರೋರ್ನು ನೆಮ್ಮದಿಯಾಗಿ ಇರ್ಸ್ಕೊಡಕ್ಕಿಲ್ವಲ್ಲ. ಉಳು ಬೇರೆ ಮುಂದ್ ಕಟ್ಕೊಂಡು ಹೋದ್ಲು. ಲೇ ಲೇ, ಈ ಬಡ್ಡೆಯವ್ರಿಂದ ಆತಾಗ ನೆಮ್ಮದಿನೇ ಇಲ್ಲ ಕತ್ ಹೋಗತ್ತಾಗೆ. ಅಲ್ಲ, ಹೆಂಗೋ ಸಣ್ಣ ಪುಟ್ಟ ಪಾತ್ರೆ ಗೀತ್ರನಾರು ಬಿಳಿ ಕೊಡೋಳು, ಈಗ ಅದು ಇಲ್ದಂಗೆ ನನ್ನ ತಲೆ ಮೇಲೆ ಒರ್ಸುದಲ್ಲಪ್ಪ. ಲೇ ಬಾಳೆ ಹೋಗ್ಬೇಡ, ಬಾಳೆ ಬಾಳೆ ಹೊಸರಿ ಮಾಡ್ಕೊ ಬರ್ತೀನಿ ಕತ್ ಹೋಗೀಗ.
ಹೋಗೋಗು, ನಿನ್ ಜನ್ಮಕ್ಕೆ ಬೆಂಕಿ ಕಾ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.